ನಮಸ್ಕಾರ ವೀಕ್ಷಕರೇ, ಈಗ ಪಂಚಗವ್ಯ ಸಿದ್ಧ ವೈದ್ಯರಾದ ನರೇಶ್ ಅವರು ಒಂದು ಪಂಚಗವ್ಯ ಮತ್ತೊಂದು ಉತ್ಪನ್ನದ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡ್ತಾರೆ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇದು ಪಂಚಗವ್ಯ ಕಫಟಾನಿಕ್ ಅಂತ.
ಪಂಚಗವ್ಯ ಕಫಟಾನಿಕ್, ಓಕೆ.
ಕಫಟಾನಿಕ್, ಎಸ್, ಇದು ಗೋಮೂತ್ರ ಬೇಸ್ಡಲ್ಲಿ ಮಾಡಿರ್ತೀವಿ ಇದನ್ನ.
ಹಾಂ ಹಾಂ
ಗೋಮೂತ್ರ ಕಂಟೆಂಟು ಮತ್ತು ಬೆಲ್ಲ ಸಂಹಾರ ಆ್ಯಡ್ ಮಾಡಿ ಮಾಡಿರ್ತೀವಿ.
ಓಕೆ ಓಕೆ.
ಓಕೆ, ಇದು ಬಂದ್ಬಿಟ್ಟು ನಮಗೆ ಸಾಮಾನ್ಯವಾಗಿ ಇವತ್ತಿನ ದಿವಸಗಳಲ್ಲಿ ಕಫ ಅನ್ನೋದು ಕಾಮನ್ ಆಗಿಬಿಟ್ಟಿದೆ.
ಹ್ಞೂ
ಎಲ್ಲಿ ನಮಗೆ ತುಂಬ ಕಫ ಇರುತ್ತೆ ಮತ್ತು ಒಂಥರ ಬಾಡಿ ಪೇಯ್ನ್ ಇರುತ್ತೆ, ಸ್ವಲ್ಪ ಉಸಿರಾಟಕ್ಕೆ ಸಮಸ್ಯೆ ಅಂತ ಏನು ಕಾಣಿಸುತ್ತಲ್ವಾ, ಹಾಂ ಓಕೆ, ಆ ಥರ ಇರುವಂಥವ್ರು ಇದನ್ನು ಊಟ ಆದಮೇಲೆ ರಾತ್ರಿ ಹೊತ್ತು ಒಂದು ಅರ್ಧ ಗಂಟೆ ಬಿಟ್ಟು fifty M L just warm ವಾಟ್ರಲ್ಲಿ each cap ten M L ಇದನ್ನ ಹಾಕೊಂಡು ಕುಡಿಯೋದ್ರಿಂದ ಸಾಮಾನ್ಯವಾಗಿ ನಮಗೆ ಈ ಬಾಡಿ ಪೇಯ್ನ್ ಅವಾಯ್ಡ್ ಆಗುತ್ತೆ, ಕಫ ಅವಾಯ್ಡ್ ಆಗುತ್ತೆ, ಬಾಡಿ ರಿಲ್ಯಾಕ್ಸ್ ಆಗುತ್ತೆ.
ಹ್ಞೂ ಹ್ಞೂ ರೆಸ್ಪಿರೇಟರಿ ಪ್ರಾಬ್ಲಮ್. ಹ್ಞೂ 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 ಓಕೆ.
ಇದು ಸಾಮಾನ್ಯವಾಗಿ ಒಂದು ವಯಸ್ಸಾದವ್ರಿಗೆ ಸಾಮಾನ್ಯ ಕಫದ ರಿಲೇಟೆಡ್ ಜಾಸ್ತಿ ಬರುವಂಥದ್ದು.
ಹ್ಞೂ
ಇದೊಂದು ಹದಿನೈದು ವರ್ಷ ಮೇಲ್ಪಟ್ಟು ಯಾರು ಬೇಕಾದ್ರೂ ತೊಗೋಬೋದು.
ತಗೋಬೋದು.
ಮತ್ತು ಯಾವುದೇ ಥರ ಸೈಡ್ ಎಫೆಕ್ಟ್ ಅಂತೂ ಇಲ್ಲ ಇದರಲ್ಲಿ, ಕೆಮಿಕಲ್ ಫ್ರೀ ಇರುತ್ತೆ, ಯಾವುದೇ ಥರ ಕೆಮಿಕಲ್ ನಾವು ಬಳಸಲ್ಲ.
ಓಕೆ. ಸೊ ಓಕೆ.
ಸಾಮಾನ್ಯವಾಗಿ ಗೋಮೂತ್ರ ಬೇಸ್ಡು. ಯಾಕಂದರೆ ನಾವು ಏನು ಈ ಪಂಚಗವ್ಯ ಸಿದ್ಧ ಇದರಲ್ಲಿ ಏನು ನಾವು ಕಲ್ತಿರ್ತೀವಲ್ಲ ಅದನ್ನಷ್ಟೇ ನಾವು ಪ್ರಮಾಣ ಮಾಡೋಕ್ಕಾಗುತ್ತೆ.
ಹಾಂ ಓಕೆ
ನಾವೇ ಹೊಸ್ದಾಗಿ ಆವಿಷ್ಕಾರ ಮಾಡಿ ಏನೋ ಅದು ವಾಸಿ ಆಗುತ್ತೆ ಅಂತ ನಾವು ಏನೂ ಕೊಡೋಣ ಸರ್.
ಓಕೆ.
ಹಾಂ ಸರ್,
ಸೊ ಈ ಉಸಿರಾಟದ ತೊಂದರೆ ವಯಸ್ಸಾದವರಲ್ಲಿ ಈ ಕಫ ಸಮಸ್ಯೆ ನಿವಾರಣೆ ಆದರೆ ಒಳ್ಳೆ ನಿದ್ದೆ ಸಹ ಬರುತ್ತೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ಒಳ್ಳೆ ನಿದ್ದೆ ಬಂದರೆ ನ್ಯಾಚುರಲ್ ಒಳ್ಳೆ ಆರೋಗ್ಯನೂ ಸಹ ಬಿಲ್ಡಪ್ ಆಗುತ್ತೆ.
ಆರೋಗ್ಯನೂ ಸಿಗುತ್ತೆ, ಬಿಲ್ಡಪ್ ಆಗುತ್ತೆ sir.
Okay, ತುಂಬ ಧನ್ಯವಾದಗಳು. Thank you.
Thank you sir.